Lawyer jagadish ಹಾರಾಟ ಕಿರುಚಾಟ ಮನೆಯಲ್ಲಿ ಜೋರಾಗಿ ಆಗುತ್ತಿದೆ. ಈಗಾಗಲೇ ಮಹಿಳಾ ಸ್ಪರ್ಧಿಗಳ ಒಳ ಉಡುಪಿನ ಬಗ್ಗೆ ಮಾತನಾಡಿ ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದರ ಬೆನ್ನಲ್ಲೇ ಜಗದೀಶ್ ಬಗ್ಗೆ ವಿಡಿಯೋವೊಂದು ಭಾರೀ ವೈರಲ್ ಆಗುತ್ತಿದೆ. ಕೆಲವು ನೆಟ್ಟಿಗರು Lawyer jagadish ಪರ ಮಾತನಾಡಿದ್ರೆ, ಇನ್ನು ಕೆಲವರು ಕಿಚ್ಚ ಸುದೀಪ್ ಅವರು ಜಗದೀಶ್ ಅವರಿಗೆ ಕ್ಲಾಸ್ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸುತ್ತಿದ್ದಾರೆ. ಇದೀಗ ಜಗದೀಶ್ ಅವರ ವೈಯಕ್ತಿಕ ವಿಚಾರವೊಂದು ಭಾರೀ ಸದ್ದು ಮಾಡ್ತಿದೆ. ಬಿಗ್ ಬಾಸ್‌ಗೆ ಗತಿ ಕಾಣಿಸುತ್ತೇನೆ ಎಂದ ಜಗದೀಶ್ ಇದೀಗ ಐಶ್ವರ್ಯ ಮುಂದೆ ಗೋಳೆ ಅಂತ ಅತ್ತಿದ್ದರು. ಬಿಗ್ ಬಾಸ್ಗೆ ನಾನು ಬಿಡಲ್ಲ, ಹೊರಗಡೆ ಹೋದ ಮೇಲೆ ಗತಿ ಕಾಣಿಸ್ತೇನೆ ಎಂದ ಜಗದೀಶ್ಗೆ ಮಾಡಿದ ತಪ್ಪು ಅರಿವಾದಂತಿತ್ತು. ಅದೇ ವೇಳೆಗೆ ಐಶ್ವರ್ಯ ಜತೆಗೆ ಮಾತನಾಡಿ ಕಣ್ಣೀರು ಸುರಿಸಿದ್ದಾರೆ. ಮೊದಲಿಗೆ ಬಿಗ್ ಬಾಸ್ಗೆ ಕೆಟ್ಟದ್ದಾಗಿ ಮಾತನಾಡಿದ ಜಗದೀಶ್ ಕ್ಷಮೆ ಕೇಳಿದರು. ಬಳಿಕ ತಂದೆ ತಾಯಿ ವಿಚಾರದಲ್ಲಿ ನಾನು ಲಕ್ಕಿ, ಆದರೆ ಅವರು ಜಾಸ್ತಿ ದಿನ ಇರಲಿಲ್ಲ. ಹೆಂಡತಿಯರ ವಿಚಾರದಲ್ಲೂ ಅಷ್ಟೇ. ದೊಡ್ಡವಳು ತುಂಬಾ ಒಳ್ಳೆಯವಳು. ಆದರೆ ಈ ಹೋರಾಟವನ್ನ ಮೈಮೇಲೆ ಹಾಕಿಕೊಂಡಾಗ ಅವಳ ಕೈಯಲ್ಲಿ ನೋಡೋಕೆ ಆಗಲಿಲ್ಲ ಎಂದು ಭಾವುಕರಾದರು. ಇನ್ನು ಐಶ್ವರ್ಯ ಅವರು ಜಗದೀಶ್ ಅವರಿಗೆ ಮಗಳಂತೆ ಸಮಾಧಾನ ಮಾಡಿದರು. ತುಂಬಾ ಒರಟು ಇದ್ದಾರೆ ಅಂದರೆ ಅವರಿಗೆ ಏನೋ ಒಂದು ಪಾಸ್ಟ್ ಇರುತ್ತದೆ, ತುಂಬಾ ಏಟು ಬಿದ್ದಿರುತ್ತದೆ. ಆ ಘಟನೆಗಳಿಂದ ನೀವು ಈ ತರಹ ಕನ್ವರ್ಟ್ ಆಗಿದ್ದೀರಾ ಅನಿಸುತ್ತೆ. ನಾನು ನನ್ನ ಜೀವನದಲ್ಲಿ ಇದೆಲ್ಲ ಕಷ್ಟಗಳನ್ನು ನೋಡಿಕೊಂಡು ಬಂದಿದ್ದೇನೆ. ನಾನು ಚಿಕ್ಕ ವಯಸ್ಸಿನಲ್ಲಿ ಎಲ್ಲಾ ನೋಡಿದ್ದೇನೆ. ನನ್ನ ಕೈ ಹಿಡಿದು ನಡೆಸೋಕೆ ಯಾರೂ ಇರಲಿಲ್ಲ, ನೀವು ನಿಮ್ಮ ಆಟ ಆಡಿ ಎಂದರು.